ತಂದೆಗೂ ಮಗನಿಗೂ ಒಬ್ಬಳೇ ಹೆಂಡ್ರಾಗುವಂತ ಕಾಲ ಬರ್ತಿದೆ ಕಣ್ರಣ. ತಾಯಿಗೂ ಮಗಳಿಗೂ ಒಬ್ಬನೇ ಗಂಡನಾಗುವಂತ ಕಾಲ ಬರ್ತಿದೆ ಕಣ್ರಣ. ತಮ್ಮಿಗುಡ್ದಂತ ಮಕ್ಕಳೇ ತಮ್ಮನ್ನೇ ಒದಿಯುವಂತ ಕಾಲ ಬಂದಿದೆ ಕಣ್ರಣ. ಅತ್ತೆ ಮಾತು ಹಿಂದಾಗಬೇಕು, ಸೊಸೆ ಮಾತು ಮುಂದಾಗಬೇಕು ನೋಡ್ರಿ. ಅತ್ತೆಯರಿಗೆಲ್ಲ ಬೂದಿ ಉಂಡೆ, ಸೊಸೆಯರಿಗೆಲ್ಲ ತೂಗೋ ಮಂಚ, ತೂಕದನ್ನ ತಿನ್ನೋ ಕಾಲ ಬಂದಿದೆ ಕಣ್ರಣ. 7 ವರ್ಷದ ಎಳುಬಾಲೆ ಋತುಮತಿ ಆಗಬೇಕು ನೋಡ್ರಿ. 8ನೇ ವರ್ಷಕ್ಕೆ ಜೋಡಿ ತಟ್ಲು ಕಟ್ಟಬೇಕಂತ ನಮ್ಮ ಶರಣರು ಸಾರಿದಾರೆ ಕೇಳೋಣ. ಇಗೋ ನೋಡ್ರಿ, ಇದೇ 2024ರಲ್ಲಿ ಮನೆಗೊಬ್ಬ ಮಗ ಇದ್ದಂತವನ್ನ ಸೂರ್ಯ ಹುಟ್ಟುವಂತ ದಿಕ್ಕಿಗೆ ಅಮಾವಾಸ್ಯೆ ಹುಣ್ಣಿಮೆ ದಿವಸ ನೂರಾರು ಕಿಲೋಮೀಟರ್ ಪ್ರಯಾಣ ಕಳಿಸ್ಬೇಡಿ. ಏನಕ್ಕಜ್ಜ ಅಂದ್ರೆ ಹೋಗ್ಬೇಕಾದ್ರೆ ಮಂದಿಯಾಗಿ ಹೋಗ್ತಾರೆ, ಬರ್ಬೇಕಾದ್ರೆ ಹೆಣವಾಗಿ ಬರ್ತಾರೆ ಕಣ್ರಣ. ಇಗೋ ನೋಡ್ರಣ, ಓಣಿಗ್ ಬಂದ್ಬಿಟ್ಟು ಮಳೆ ಆಗ್ಲಿಲ್ಲ ಅಜ್ಜ, ಬೆಳೆ ಆಗ್ಲಿಲ್ಲ ಅಜ್ಜ ಅಂತಿದ್ದಾರೆ. ಎಲ್ರೋ ಮಳೆ ಬೆಳೆ ಆಗುತ್ತೆ? ತನ್ನ ಹೆಂಡತಿ ಸುಂದರಿಯಾದರೂ ಪರರ ಹೆಂಡತಿ ನೋಡುವ ಮಂದಿ ಹೆಚ್ಚಾಗಿದ್ದಾರೆ ಕಣ್ರು. ಕಾಲ ಕೆಟ್ಟೋಯ್ತಜ್ಜ, ದಿನಮಾನಗಳು ಕೆಟ್ಟವು, ದಿವಸಗಳು ಕೆಟ್ಟು ಅಂತಿದ್ದಾರೆ. ಎಲ್ರಣ ಕೆಟ್ಟಿದೆ ಕಾಲ? ನಾವು ಕೆಟ್ಟಿದೀವಿ, ನಮ್ಮ ಹೊಟ್ಟೆಯಾಗ ಹುಟ್ಟಿರೋ ಮಕ್ಕಳರಣ ಕೆಟ್ಟಿರೋದು. ನಾನೆಚ್ಚು ನಂದೆಚ್ಚು ಅಂತಿದ್ದಾರೆ. ಉಳ್ದಿದ್ ಬೀಜ ಹುಟ್ಟಲ್ಲ, ಮುರಿದವ್ರು ಯಾರಿಗೆ ಭೂಮಿಯಲ್ಲಿಲ್ಲ ಕೇಳೋಣ. ಇಗೋ ನೋಡ್ರಿ, 2023ರಲ್ಲಿ ಮಳೆ ಇಲ್ಲ ಬೆಳೆ ಇಲ್ಲ ಅನ್ಬೇಡಿ. ಇದೇ 2024ರಲ್ಲಿ ಕೇಳೋಣ, ಮಳೆಗೆ.